Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನಿನ್ನ ಬಿಡಲಾರೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಂಬಿಕಾ ಬಗ್ಗೆ ತಿಳ್ಕೊಬೇಕು ಅಂತ ಶಂಭು ಹತ್ರ ಬಂದಿರ್ತಾಳೆ. ಅಪ್ಪ, ನಿನಗೆಲ್ಲ ಗೊತ್ತಿರುತ್ತೆ, ಏನಪ್ಪ ಇದೆಲ್ಲ? ಮನೆಯವರೆಲ್ಲ ಅಂಬಿಕಾ ಅವರು ತೀರೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆದರೆ ನನ್ನ ಕಣ್ಣಿಗೆ ಮಾತ್ರ ಅಂಬಿಕಾ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ತುಂಬಾ ಹೆದರ್ಕೊಂಡು ಶಂಭು ಜೊತೆ ಮಾತಾಡ್ತಾ ಇರ್ತಾಳೆ. ಅಂಬಿಕಾ ಅಂದರೆ ಆ ದೇವಿಯವರ, ಇವರಿಬ್ಬರು ಒಂದೇ ಅಲ್ವಾ ಅಪ್ಪ? ಯಾಕಪ್ಪ ನನಗೆ ಈ ಥರ ಆಗ್ತಾ ಇದೆ? ದೇವಿಯವರು ನನ್ನ ಜೊತೆ ಮಾತಾಡ್ತಾ ಇದ್ರು, ನನ್ನ ಕಣ್ಣಿಗೆ ಮಾತ್ರ ಕಾಣಿಸ್ತಾ ಇದ್ರು, ಬೇರೆ ಯಾರ ಕಣ್ಣಿಗೂ ಅವ್ರು ಕಾಣಿಸ್ತಾ ಇರಲಿಲ್ಲ. ಅದು ನನಗೆ ಇವತ್ತು ಗೊತ್ತಾಯ್ತು. ಮನೆಯವರೆಲ್ಲ ನೀನು ಯಾರ ಜೊತೆ ಮಾತಾಡ್ತಿದೀಯೋ ಗೊತ್ತಿರಲಿಲ್ಲ, ಯಾವ ದೇವಿನೂ ನಾನು ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ದೇವಿಯವ್ರ ಜೊತೆ ಮಾತಾಡ್ತಾ ಇರೋದನ್ನ ನೀನು ನೋಡಿದ್ಯಾ? ಇದೆಲ್ಲ ನಿನಗೆ ಗೊತ್ತಿರುತ್ತೆ. ಆಗ ನೀನೇ ಸತ್ಯ ಹೇಳ್ಬೇಕು ನನಗೆ ಏನು ಅಂತ ದುರ್ಗಾ ಶಂಭುನ ಕೇಳ್ತಾಳೆ. ಅಂಬಿಕನು ಸಹ ಅಲ್ಲೇ ಬಂದು ದುರ್ಗನ್ ಮತ್ತೆ ಶಂಭು ಮಾತುಕತೆನೆಲ್ಲ ಕೇಳಿಸ್ಕೊಂತಾ ಇರ್ತಾಳೆ. ಅಪ್ಪ, ಯಾಕಪ್ಪ ಸುಮ್ಮನೆ ಇದೆಯಾ? ಗೊತ್ತಿರೋದನ್ನೆಲ್ಲ ದುರ್ಗಂಗೆ ಹೇಳ್ಬಿಡ್ತೀಯನಪ್ಪ? ಅದನ್ನೆಲ್ಲ ಕೇಳಿ ಅರಗಿಸ್ಕೊಳ್ಳೋ ಶಕ್ತಿ ದುರ್ಗಂಗಿದೆಯೇನಪ್ಪ ಅಂತ ಅಂಬಿಕಾ ಅವ್ರು ಹೇಳ್ತಾರೆ. ಅವಳಿಗೆ ಇರೋ ಸತ್ಯ ಎಲ್ಲ ಗೊತ್ತಾದ್ರೆ ದುರ್ಗನ ಪರಿಸ್ಥಿತಿ ಏನಾಗುತ್ತೋ ಏನೋ. ಏನ್ ಮಾಡ್ತೀಯಪ್ಪ ಈಗ? ದುರ್ಗ ನೋಡಿದ್ರೆ ನಿನಗೆ ಕೇಳ್ತಾ ಇದ್ದಾಳೆ, ಇವಾಗ ನೀನು ಎಲ್ಲ ಹೇಳ್ಬಿಡ್ತೀಯನಪ್ಪ ಅಂತ ಅಂಬಿಕಾ ಶಂಭು ಹತ್ರ ಕೇಳ್ತಾ ಇರ್ತಾಳೆ. ಈ ಶಂಭು ಕಣ್ಣಿಗೆ ಮಾತ್ರ ಅಂಬಿಕಾ ಕಾಣಿಸ್ಕೊಂತಾ ಇರ್ತಾರೆ, ದುರ್ಗನ್ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಅಪ್ಪ, ಇವತ್ತು ನೀನು ಸತ್ಯ ಏನು ಅಂತ ಹೇಳಲೇಬೇಕು. ನೀನ್ ಹೇಳ್ದೇ ಇದ್ರೆ ನಾನ್ ಮಾತ್ರ ಸುಮ್ಮನೆ ಇರೋದಿಲ್ಲ. ಏನು ಗೊತ್ತಿಲ್ಲ ಅಂತ ಮಾತ್ರ ನೀನ್ ಹೇಳ್ಬೇಡ. ಶಂಭು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಹೇಳಪ್ಪ, ಈ ಅಂಬಿಕಾ ಯಾರು? ಅವ್ರಿಗೂ ನನಗೂ ಏನ್ ಸಂಬಂಧ? ಅವರು ನನಗೆ ಮಾತ್ರ ಯಾಕೆ ಕಾಣಿಸ್ಕೊಂತಾರೆ? ನನ್ನ ಜೊತೆ ಯಾಕೆ ಮಾತಾಡ್ತಾರೆ? ಎಲ್ಲ ಹೇಗಪ್ಪ ಸಾಧ್ಯ? ನಾನು ಮನೆಯವರಿಗೆ ಮಾತನ್ನು ಹೇಳಿದ್ರೆ ನನ್ನ ಮಾತನ್ನ ಯಾರು ನಂಬ್ತಾ ಇಲ್ಲ. ಅಂಬಿಕಾ ಅವರೇ ದೇವಿಯವರು ಅಂತ ನಾನು ಮನೆಯವರಿಗೆಲ್ಲ ಹೇಳ್ತಾ ಇದ್ದೀನಿ. ಸತ್ಯ ಗೊತ್ತಿರೋದು ನಿನ್ನೊಬ್ನಿಗೆ. ಈಗ ಎಲ್ಲ ಸತ್ಯನೂ ನೀನೇ ಹೇಳ್ಬೇಕು. ಕಡೆ ಮನೇಲಿ ಶರತ್ ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಏನಿದು ದುರ್ಗಂಗ್ ಯಾಕೆ ಈ ರೀತಿ ಆಯ್ತು, ಯಾಕೆ ಈ ರೀತಿ ಆಡ್ತಾ ಇದ್ದಾಳೆ? ಅಂಬಿಕಾ ಸತ್ತಿಲ್ಲ, ಬದುಕಿದಾಳೆ ಅಂತ ಅವ್ರು ನೋಡಿದ್ದೀನಿ, ಅವ್ರ ಜೊತೆ ಮಾತಾಡಿದ್ದೀನಿ ಅಂತ ಬೇರೆ ಹೇಳ್ತಾ ಇದ್ದಾಳೆ. ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾಳೆ ದುರ್ಗಾ, ಇವಳಿಗೆ ಏನಾಯ್ತು ಅಂತ ಶರತ್ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಕಡೆ ಶಾನ್ವಿ ಮತ್ತೆ ತರುಣ್ ಅವರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲ ತರುಣ್, ಈ ದುರ್ಗಂಗೆ ಏನಾಯ್ತು? ಯಾಕೆ ಇದ್ಕಿದಂಗೆ ಈ ತರ ಆಡ್ತಾ ಇದ್ದಾಳೆ? ಅದಕ್ಕೆ ನಾನು ನೋಡಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ, ಜೊತೆ ಯಾವಾಗ್ಲೂ ಮಾತಾಡ್ತಿರ್ತೀನಿ, ಅವರು ನನ್ನ ಕಣ್ಣಿಗೆ ಕಾಣಿಸ್ಕೊಂತಾರೆ ಅಂತ ಬೇರೆ ಹೇಳಿದಾಳೆ. ಇವಾಗ ನೋಡಿದ್ರೆ ಅಂಬಿಕಾ ಅದ್ಕೆನೆ ದೇವಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಏನಾಯ್ತು? ದುರ್ಗಾ ಯಾಕೆ ಈ ರೀತಿ ಆಡ್ತಾ ಇದ್ದಾಳೆ? ಏನಾದ್ರೂ ಅಂಬಿಕಾ ಅದ್ಕೆ ನಿಜವಾಗ್ಲೂ ದುರ್ಗಂಗೆ ಕಾಣಿಸ್ಕೊಂಡಿರ್ಬೋದಾ? ಶಾನ್ವಿ ಮತ್ತೆ ತರುಣ್ ಇಬ್ರು ಮಾತಾಡ್ತಾ ಇರ್ತಾರೆ. ಈ ಕಡೆ ದಮಯಂತಿ ಮತ್ತೆ ಪ್ರಾಣಿ ಇಬ್ರು ತುಂಬಾ ಭಯ ಪಟ್ಕೊಂಡಿರ್ತಾರೆ. ಪ್ರಾಣಿ, ಆ ದುರ್ಗಾ ಏನ್ ಹೇಳ್ತಾ ಇದ್ದಾಳೆ ಅಂತ ಕೇಳಿಸ್ಕೊಂಡ್ರ? ಅಂಬಿಕಾ ನನ್ನ ಕಣ್ಣಿಗೆ ಕಾಣಿಸ್ತಾಳೆ, ಅಂಬಿಕನ್ ಜೊತೆ ನಾನು ಮಾತಾಡಿದೀನಿ ಅಂತ ಹೇಳ್ತಾ ಇದ್ದಾಳೆ. ಆ ಅಂಬಿಕಾ ಏನಾದ್ರೂ ನಿಜವಾಗ್ಲೂ ದೆವ್ವ ಗಿವ್ವ ಆಗಿದ್ದಾಳ? ಅಂಬಿಕಾ ದೆವ್ವ ಆಗಿದ್ರೆ ನಮಗೆ ಕಾಟ ಕೊಡ್ತಾಳೆ ಅಂತ ದಮಯಂತಿ ಹೇಳ್ತಾ ಇರ್ತಾಳೆ. ಅದಕ್ಕಾಗಲ್ಲ ದಮ್ಮು, ಅವಳಿದ್ದಾಗ ನಾವು ತುಂಬಾನೇ ಟಾರ್ಚರ್ ಕೊಟ್ಟಿದೀವಿ, ನಮಗೆ ಕಾಟ ಕೊಡಕ್ಕೆ ಅಂತ ನಮ್ಮ ಹಿಂದೆ ಬಿದ್ರು ಬೀಳ್ಬೋದು ಅಂಬಿಕಾ ಅಂತ ಪ್ರಾಣಿ ಕೂಡ ಹೇಳ್ತಾ ಇರ್ತಾರೆ. ಆಗ ದಮಯಂತಿ, ಪ್ರಾಣಿ ಏನಂತ ಮಾತಾಡ್ತಾ ಇದೀಯಾ, ಸುಮ್ಮನೆ ಇರು, ಆ ರೀತಿ ಎಲ್ಲ ಏನೂ ಆಗೋದಿಲ್ಲ.
ಒಂಥರ ಭಯ ಆಗ್ತಾ ಇದೆ ಪ್ರಾಣಿ. ಆ ಅಂಬಿಕಾ ಏನಾದರೂ ಇಲ್ಲೇ ನಮ್ಮ ಸುತ್ತಮುತ್ತ ಎಲ್ಲಾದರೂ ಇರ್ಬೋದಾ? ಮಾತಾಡ್ತಿರೋದನ್ನೆಲ್ಲ ಅವಳು ಕೇಳಿಸ್ಕೊಂತಿರ್ಬೋದಾ? ತಂಗೆ ನಾವು ಟಾರ್ಚರ್ ಮಾಡಿದೀವಿ ಅಂತ ಅವಳೇನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದಾ? ದಮಯಂತಿ ಪ್ರಾಣಿ ಹತ್ರ ಹೇಳ್ತಾ ಇರ್ತಾಳೆ. ಈ ಕಡೆ ದುರ್ಗಾ ಶಂಭು ಹತ್ರ ಕೇಳ್ತಾನೆ ಇರ್ತಾಳೆ. ಹೇಳಪ್ಪ, ಯಾಕಪ್ಪ ಸುಮ್ಮನೆ ಇದೆಯಾ? ಇನ್ನೂ ಎಷ್ಟೊತ್ತಿಗೆ ಮೌನವಾಗಿರ್ತೀಯಾ? ನನ್ನ ಪ್ರಶ್ನೆಗೆ ಉತ್ತರ ಕೊಡಪ್ಪ ಅಂತ ಕೇಳ್ತಾ ಇರ್ತಾಳೆ. ಅಂಬಿಕಾ ಅವರು ಯಾರು? ಅವರು ನನ್ನ ಕಣ್ಣಿಗೆ ನಿನ್ನ ಕಣ್ಣಿಗೆ ಮಾತ್ರ ಯಾಕೆ ಕಾಣಿಸ್ಕೊತಾರೆ? ನನ್ನ ಜೊತೆ ನಿನ್ನ ಜೊತೆ ಯಾಕೆ ಮಾತ್ರ ಮಾತಾಡ್ತಾರೆ ಅನ್ನೋದು ಇವತ್ತು ನನಗೆ ಗೊತ್ತಾಗಬೇಕು. ಇದನ್ನೆಲ್ಲ ಮನೆಯವ್ರು ಯಾರೂ ನಂಬ್ತಾ ಇಲ್ಲ. ಎಲ್ಲ ಗೊತ್ತಿದೆ, ಆದರೂ ನೀನು ಹೇಳ್ತಾ ಇಲ್ಲ. ನೋಡಪ್ಪ, ನೀನು ಇವತ್ತು ಆ ವಿಷಯನ ಹೇಳೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ದುರ್ಗಾ ಹಠ ಮಾಡ್ತಾಳೆ. ಆಗ ಅಂಬಿಕಾ ಕೇಳ್ತಾಳೆ, ಅಪ್ಪ ಇವಳಿಗೆ ನೀನೆಲ್ಲ ಸತ್ಯನೂ ಹೇಳ್ಬಿಡ್ತೀನಪ್ಪ ಅಂತ ಅಂಬಿಕಾ ಶಂಭು ಹತ್ರ ಕೇಳ್ತಾಳೆ. ಅಪ್ಪ, ನೀನೆಲ್ಲ ವಿಷಯನ ಹೇಳಿದ್ಮೇಲೆ ದುರ್ಗಾ ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅನ್ನೋದು ಗೊತ್ತಿಲ್ಲ. ಈ ವಿಷಯ ಎಲ್ಲ ಕೇಳಿ ಅವಳಿಗೆ ಅರಗಿಸ್ಕೊಳ್ಳೋ ಶಕ್ತಿನೂ ಇಲ್ಲ. ನೋಡಿದ್ರೆ ಹಠ ಹಿಡಿದು ನಿಂತ್ಬಿಟ್ಟಿದ್ದಾಳೆ, ನನಗೆಲ್ಲ ವಿಷಯ ತಿಳ್ಕೊಳ್ಳೇಬೇಕು ಅಂತ. ಈಗ ಏನು ಮಾಡೋದು? ನಾನಾಗಿದ್ದರೆ ಅವಳಿಗೆ ನಿಧಾನವಾಗಿ ಸಮಾಧಾನ ಮಾಡಿ ಎಲ್ಲ ವಿಷಯನೂ ಹೇಳ್ತಾ ಇದ್ದೆ. ಆಗ ಶಂಭು ಇವತ್ತು ಎಲ್ಲ ವಿಷಯನೂ ದುರ್ಗಂಗೆ ನಾನು ಹೇಳ್ಬಿಡ್ತೀನಿ ಅಂತ ಹೇಳ್ತಾರೆ. ಅಂಬಿಕಾ ಶಾಕ್ ಆಗ್ತಾರೆ. ಅಂಬಿಕಂಗೆ ಟೆನ್ಷನ್ ಆಗ್ತಾ ಇರುತ್ತೆ. ನಾನೇ ದೇವಿ, ನಾನೇ ಅಂಬಿಕಾ, ನಾನೇ ಶರತ್ ಹೆಂಡ್ತಿ, ನಾನೇ ಹಿತಾಪುಟಾಗೆ ತಾಯಿ, ದುರ್ಗಂಗೆ ನಾನೇ ಅಕ್ಕ ಅನ್ನೋ ಸತ್ಯ ಎಲ್ಲ ದುರ್ಗಂಗೆ ಗೊತ್ತಾದರೆ ದುರ್ಗನ ಪರಿಸ್ಥಿತಿ ಹೇಗಿರುತ್ತೋ ಏನೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ದುರ್ಗ ಹಠ ಮಾಡ್ತಾ ಇರೋದು ನೋಡಿ ಕೊನೆಗೂ ಶಂಭು ಏನೂ ಮಾಡೋಕ್ಕಾಗದೆ ಇರೋ ಸತ್ಯನೆಲ್ಲ ಹೇಳ್ಬೇಕಾಗತ್ತೆ. ನಾ ಮತ್ತೆ ಶರತ್ ಮದುವೆ ಆಗೋದಕ್ಕೆ ಕಾರಣನೇ ಅಂಬಿಕಾ. ಅಂಬಿಕಾ ಬೇರೆ ಯಾರು ಅಲ್ಲ, ಅವಳು ನಿನ್ನ ಅಕ್ಕ. ಅಂಬಿಕಾ ಮತ್ತೆ ನೀನು ಇಬ್ರು ನನ್ನ ಮಕ್ಕಳು ಶಂಭು ಹೇಳೇ ಬಿಡ್ತಾರೆ. ಈ ಕಡೆ ತರುಣ್, ಮೀನ ನಾನು ಹೇಗಾದ್ರೂ ಮಾಡಿ ಪ್ರೀತಿ ಮಾಡಲೇಬೇಕು, ಅವಳು ನನ್ನ ಪ್ರೀತಿನ ಒಪ್ಕೊಳ್ಳೋ ಥರ ಮಾಡಬೇಕು. ನಾನೇನಾದರೂ ನಾನು ಮದುವೆ ಮಾಡ್ಕೊಂಡ್ರೆ ಇಡೀ ಆಸ್ತಿಗೆ ನಾನೇ ವಾರಸುದಾರ ಆಗ್ತೀನಿ. ಇದ್ರು ಆ ಶರತ್ಗೆ ಹಳ್ಳಿ ಗುಗ್ನಂಗಿರೋ ದುರ್ಗುನ್ನ ಕಟ್ಟಿದ್ದಾಗಿದೆ. ಇನ್ನು ಈ ಶಾನ್ವಿ ನನಗೆ ಸಿಗ್ಬೇಕು, ಈ ಆಸ್ತಿ ಎಲ್ಲ ನನ್ನ ಪಾಲಾಗಬೇಕು ಅಂತ ತರುಣ್ ಯೋಚನೆ ಮಾಡ್ತಾ ಇರ್ತಾನೆ. ತರುಣ್ ಪ್ಲಾನ್ಗೆ ದಮಯಂತಿ ಮತ್ತೆ ಪ್ರಾಣಿ ಇಬ್ರು ಸಾಥ್ ಕೊಡ್ತಾರೆ. ಈ ಕಡೆ ಶಂಭು ಹೇಳ್ತಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ದುರ್ಗಾ ಶಾಕ್ ಆಗಿ ನಿಂತಿರ್ತಾಳೆ. ಅಂಬಿಕನು ತುಂಬಾ ಭಯದಲ್ಲೇ ನಿಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.